DrSLBhyrappa ಅವರು ಇಂದು ನಮ್ಮೊಂದಿಗಿಲ್ಲ. 2018ರ ಮಂಗಳೂರು ಲಿಟ್ ಫೆಸ್ಟ್‌ನಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ನೀಡುತ್ತಿರುವ ಶಿಕ್ಷಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ತಾವು ಸ್ವೀಕರಿಸಿದ ಪ್ರಶಸ್ತಿಯ ಮೊತ್ತವನ್ನೇ ಶಾಲೆಗೆ ನೀಡಿದ್ದರು. ಅಂದು ಅವರಾಡಿದ ಮಾತುಗಳು ಇಂದಿಗೂ ಅವಿಸ್ಮರಣೀಯ.
ನಾನು ನಿನ್ನೆ ದಿವಸ ಕಲ್ಲಡ್ಕದಲ್ಲಿ ನೋಡಿದಂಥ ಶಾಲೆಯನ್ನು ನೋಡಿದ್ರೆ, ದೇವಸ್ಥಾನದಲ್ಲಿ ಭಕ್ತರು ದೇವಸ್ಥಾನಕ್ಕೇನು ಅವರ ಕಾಣಿಕೆಯನ್ನು ಕೊಡ್ತಾರೆ, ಆ ಹಣದೊಳಗೆ ಮಕ್ಕಳಿಗೆ ಊಟ ಹಾಕ್ತಾಯಿದ್ರು. ಈ ಶಾಲೆ ಮಕ್ಕಳಿಗೆ ಊಟ ಹಾಕ್ತಾಯಿದ್ರು. ಆ ಮಕ್ಕಳು ಯಾವುದೋ ಒಂದು ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಅದರಂತೆ ನಡೀತಾ ಇದ್ದಾವೆ. ಸರ್ಕಾರದಲ್ಲಿದ್ದಂಥ ಮುಖ್ಯಮಂತ್ರಿಗಳು ಆ ತಮ್ಮ ಅಧಿಕಾರವನ್ನು ಉಪಯೋಗಿಸಿ, ದೇವಸ್ಥಾನದ ಅಧಿಕಾರವೆಲ್ಲ ನಮ್ಮದು, ಮುಜರಾಯಿ ಇಲಾಖೆಯಲ್ಲೂ ಆ ದೇವಸ್ಥಾನದ ಅನ್ನವನ್ನು ಮುಜರಾಯಿ ಇಲಾಖೆ ಅನ್ನವನ್ನು ಇವರ ಶಾಲೆಗೆ ನಾವ್ಯಾಕೆ ಮಕ್ಕಳಿಗೆ ಊಟಕ್ಕೆ ಕೊಡಬೇಕು ಅಂತ ಎಲ್ಲ ಅದನ್ನು ಸ್ಟಾಪ್ ಮಾಡಿ, ಅನಂತರದೊಳಗೆ ಏನೇನು ಫಜೀತಿ ಪಟ್ಟರು ಅದರ ನಿರ್ವಾಹಕರು ಅಂತ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ, ನಾನೇನಂತಂದು ಹೇಳಬೇಕಾಗಿಲ್ಲ. ಅಂಥದ್ರಲ್ಲಿ ಅದ್ರ ಕತೆ ನಾನೇನು ನಿಮ್ಗೆ ಹೇಳಬೇಕಾಗಿಲ್ಲ. ಅದನ್ನು ನಿನ್ನೆ ನಾನು ನೋಡಿದಾಗ ನನ್ನ ಮನಸ್ಸಿನೊಳಗೆ ಒಂದು ಖೇದ ಇತ್ತು, ನನ್ನ ಚೆಕ್ ಬುಕ್ ಯಾಕೆ ತರಲಿಲ್ಲ, ನಾನು ತಂದಿರಲಿಲ್ಲ. ನಾನೇನು ಶ್ರೀಮಂತನಲ್ಲ, ಹೆಚ್ಚು ಹಣ ನನ್ನಲ್ಲಿ ಇಲ್ಲವೇ ಇಲ್ಲ ಅಂತ ನನ್ನ ಮನಸ್ಸಿನಲ್ಲಿ ಕೊರಿತಾ ಇತ್ತು. ಈಗ ನನಗೆ ನೀವು ಸನ್ಮಾನ ಮಾಡಿದಾಗ ಒಂದು ಕವರ್ನೊಳಗೆ ಏನೋ ಒಂದು ಚೆಕ್ ಇಟ್ಟಿರೋ ಹಾಗೆ ನನಗೆ ಭಾಸವಾಯಿತು. ನಾನದನ್ನು ಒಡೆದು ನೋಡಿಲ್ಲ, ಅದರೊಳಗೆ ನೀವು ಎಷ್ಟಕ್ಕೆ ಚೆಕ್ ಇಟ್ಟಿದ್ದೀರೋ ಅದನ್ನು ನಾನು ನೋಡಿಲ್ಲ, ನಾನು ನೋಡುವ ಅಗತ್ಯನೂ ಇಲ್ಲ. ಆ ಚೆಕ್ಕನ್ನು ನಾನು ಆ ಶಾಲೆಗೆ ಕೊಡಬೇಕು.